ಭಾರತವು ನಮ್ಮ ದೇಶ ಇಂದು ಅಪಾಯದ ನಡುವೆಯೇ ನಿಂತಿದೆ. ಭಯೋತ್ಪಾದನೆ, ಹೊರಗಿನ ದಾಳಿಗಳು, ಶತ್ರುಗಳ ಸಂಚುಗಳು ಇವು ಯಾವಾಗಲೂ ನಮ್ಮನ್ನು ತಲುಪುವ ಭೀತಿ. ಇದು ನಿಜವಾಗಿಯೂ ಯುದ್ಧದ ಪರಿಸ್ಥಿತಿ. ಇಂತಹ ಸಂದರ್ಭದಲ್ಲಿ ನಮ್ಮ ಕರ್ತವ್ಯ ಏನು? ಒಂದು ಕುಟುಂಬ ಸಂಕಷ್ಟದಲ್ಲಿ ಸಿಲುಕಿದಾಗ ಎಲ್ಲರೂ ಒಟ್ಟಾಗಿ ಹೋರಾಡುತ್ತಾರೆ. ಒಂದು ಕಂಪನಿ, ಒಂದು ತಂಡ, ಒಂದು ಸಮಾಜ ಎಲ್ಲೆಲ್ಲಿ ಸಮಸ್ಯೆ ಬಂದರೂ ಏಕತೆ ಮುಖ್ಯ. ಹಾಗೆಯೇ ಒಂದು ದೇಶಕ್ಕೂ ಏಕತೆ ಅತ್ಯಗತ್ಯವಿದೆ. ಆದರೆ ದುರದೃಷ್ಟವೆಂದರೆ ಇಂತಹ ಸಮಯದಲ್ಲೂ ಕೆಲ ರಾಜಕಾರಣಿಗಳು ವೈಮನಸ್ಸು ಬೆಳೆಸುತ್ತಿದ್ದಾರೆ. ಕಾಂಗ್ರೆಸ್ ಈಗ ಖಾಸಗಿ ಸಂಸ್ಥೆಗಳಲ್ಲಿ ಜಾತಿ ಆಧಾರಿತ ಮೀಸಲಾತಿ ವಿಚಾರ ಎತ್ತಿದೆ. ಇದು ದೇಶವನ್ನು ಒಗ್ಗೂಡಿಸುವ ಸಮಯವೋ ಅಥವಾ ವಿಭಜಿಸುವ ಸಮಯವೋ? ಇನ್ನೊಂದು ಕಡೆ ನೋಡಿ, ಅಮೆರಿಕದ ಅಧ್ಯಕ್ಷ ಟ್ರಂಪ್ ಭಾರತವನ್ನು ಆರ್ಥಿಕವಾಗಿ ಒತ್ತಡಕ್ಕೆ ತರುವ ಪ್ರಯತ್ನ ಮಾಡುತ್ತಿದ್ದಾರೆ. ಆದರೆ ನಮ್ಮ ಸರ್ಕಾರ ಹಿಂಜರಿಯುತ್ತಿಲ್ಲ. ರಷ್ಯಾದ ತೈಲದ ಮೇಲೆ ಹೆಚ್ಚುವರಿ ಐದು ಪರ್ಸೆಂಟ್ ರಿಯಾಯಿತಿ ರೆಸಲ್ ಮಾಡಿ ಟ್ರಂಪ್ನ ಆರ್ಥಿಕ ಬಲಿ ಆಟಕ್ಕೆ ಟೇಕ್ ಅಂಡ್ ವಾಕ್ ಅಂತ ಹೇಳುತ್ತಿದೆ. ಇದು ಭಾರತದ ದಿಟ್ಟ ಪ್ರತಿಕ್ರಿಯೆ. ಆದರೆ ಇಂತಹ ಸಮಯದಲ್ಲೂ ಕೆಲವರು, ರಾಹುಲ್ ಗಾಂಧಿಯವರು ನಮ್ಮ ಸೇನೆ, ನಮ್ಮ ಸಂಸ್ಥೆಗಳನ್ನು ಪ್ರಶ್ನಿಸುತ್ತಿದ್ದಾರೆ. ಭಾರತದ ಅರ್ಥವ್ಯವಸ್ಥೆ ಇಂದು ಜಗತ್ತಿನ ಮಾರುಕಟ್ಟೆ ಮತ್ತು ಗ್ಲೋಬಲ್ ರೇಟಿಂಗ್ ಏಜೆನ್ಸಿಗಳಿಂದ ವಿಶ್ವಾಸ ಪಡೆಯುತ್ತಿದೆ. ಆದರೆ ಕೆಲವರು ಮಾತ್ರ ಅರ್ಥವ್ಯವಸ್ಥೆ ಸತ್ತು ಹೋಯಿತು, ಡೆಡ್ ಎಕಾನಮಿ ಎಂದು ಹೇಳುತ್ತಿದ್ದಾರೆ. ಹೀಗಾಗಿ ಪ್ರಶ್ನೆ ಸ್ಪಷ್ಟವಾಗಿದೆ. ಇದು ದೇಶವನ್ನು ಒಗ್ಗೂಡಿಸುವ ಸಮಯವೋ ಅಥವಾ ವಿಭಜಿಸುವ ಸಮಯವೋ? ನಮಗೆ ಬೇಕಾದದ್ದು ಒಂದು ಮಾತು, ಏಕತೆ, ಧೈರ್ಯ ಮತ್ತು ರಾಷ್ಟ್ರಪ್ರೇಮ. ಭಾರತ ಹೋರಾಡುತ್ತಿದೆ ಮತ್ತು ಜಯಿಸುವುದು ಖಂಡಿತ, ಖಚಿತ.